ವೀಕ್ಷಕರಿಗೆ ಎಲ್ಲರಿಗೂ Vehicles Dealer ಚಾನೆಲ್ಗೆ ಸ್ವಾಗತ. ನಿಮ್ಮ ಯಾವುದೇ ರೀತಿಯ ವಾಹನಗಳು ಮಾರಾಟಕ್ಕೆ ಇದ್ದಲ್ಲಿ ಯಾವುದೇ ಬ್ರೋಕರ್ ಇಲ್ಲದೆ ನಮ್ಮ ಚಾನೆಲ್ ಮೂಲಕ ಗ್ರಾಹಕರಿಗೆ ನೇರ ಮಾರಾಟ ಮಾಡಲು ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ಗೆ ನಿಮ್ಮ ವಾಹನದ ಫೋಟೋಸ್ ಮತ್ತು ಡೀಟೇಲ್ಸನ್ನು ವಾಟ್ಸಪ್ ಮಾಡಿ. ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ ನಮ್ಮ ಯೂಟ್ಯೂಬ್ ಚಾನೆಲ್ ನಂಬರ್ ಆಗಿದ್ದು, ನಿಮಗೆ ಈ ವಿಡಿಯೋದಲ್ಲಿ ಬರುವ ವಾಹನದ ಓನರ್ ನಂಬರ್ ಬೇಕು ಅಂದರೆ ವಿಡಿಯೋದ ಟೈಟಲ್ನಲ್ಲಿ ಅಂದರೆ ವಿಡಿಯೋದ ಕೆಳಗೆ ಕಾಣುತ್ತಿರುವ ನಂಬರಿಗೆ ಸಂಪರ್ಕಿಸಿ ಎಂದು ಹೇಳುತ್ತಾ, ಇನ್ನು ಈ ವಾಹನದ ಬಗ್ಗೆ ಓನರ್ ಏನು ಹೇಳಿದ್ದಾರೆ ಕೇಳಿಕೊಂಡು ಬರೋಣ ಬನ್ನಿ.
ಹಲೋ, ಹಾಂ, ಹೇಳಿ ಸರ್.
TATA Ace Gold ಒಂದು ಗಾಡಿ ಕಳ್ಸ್ಕೊಡಿರಲ್ಲ?
ಹಾಂ.
ಮಾಡಲ್ ಎಷ್ಟು ಗಾಡಿ?
ಹಲೋ.
ಮಾಡಲ್ಲ ಗಾಡಿ?
2018 ರೀ, 18ರ ಮಾಡಲ್ ರೀ, 6 ವರ್ಷದ ಗಾಡಿ ರೀ.
ಓನರ್ ಎಷ್ಟೇ ಇದ್ದಾರೆ?
ಫಸ್ಟ್ ಓನರ್ ರೀ.
ಡಾಕ್ಯುಮೆಂಟ್ಸ್ ರನ್ನಿಂಗ್ ಇದೆ ಗಾಡಿದು?
ಹಾಂ, ಡಾಕ್ಯುಮೆಂಟ್ಸ್ ಎಲ್ಲ ಕ್ಲಿಯರ್ ಅದಾವೆ ರೀ. ಇಲ್ಲಿ ಲೋನ್ ಇಲ್ಲ, ಏನೂ ಇಲ್ಲ ರೀ. 3 ವರ್ಷದ ತನಕ ಇನ್ಶೂರೆನ್ಸ್ ಎಲ್ಲ ಕ್ಲಿಯರ್ ಅದಾವೆ ಸರ್ ಎಲ್ಲ.
ಲೋನ್ ಇಲ್ಲ ಅಲ್ಲ?
ಏನು ಸರ?
ಲೋನ್ ಐತೆ ಗಾಡಿ ಮೇಲೆ?
ಲೋನ್ ಇಲ್ಲ ಸರ್, ಏನೂ ಲೋನ್ ಇಲ್ಲ ಸರ್.
ರನ್ನಿಂಗ್ ಎಷ್ಟಾಗಿದೆ ಗಾಡಿ?
ರನ್ನಿಂಗ್ 1,80,000 ಚಿಲ್ಲರ್ ಆಗೈತೆ ರೀ.
Engine condition?
Engine condition ಚೊಕ್ಕ ಐತೆ ರೀ, ಏನು ಪ್ರಾಬ್ಲಮ್ ಇಲ್ಲ ರೀ ಗಾಡಿ.
ಟೈರ್ಗಳು ಚೆನ್ನಾಗಿದ್ದಾವೆ?
ಹಾಂ, 50% ಅದಾವೆ ನೋಡಿರಿ.
ಎಷ್ಟು ಕೊಡ್ತದೆ ಮೈಲೇಜ್ ಗಾಡಿ?
ಮೈಲೇಜ್ ಸ್ವಲ್ಪ 13, 14 ಕೊಡ್ತೈತೆ ನೋಡಿರಿ.
ಗೋಲ್ಡ್ ಗೋಲ್ಡ್ ಅಲ್ಲ?
ಹಾಂ, ಗೋಲ್ಡ್ ರೀ, TATA Ace Gold.
Diesel ಗಾಡಿನಾ?
ಹಾಂ, ಡೀಸೆಲ್ ಗಾಡಿ ರೀ.
17 ಕೊಡ್ತದೆ ಮೈಲೇಜು?
ಹಾಂ, ಕೊಡ್ತೈತೆ ಸರ್.
17, 18.
ಹಾಂ.
ತೊಟ್ಟಿ ಚೆನ್ನಾಗಿದೆ ಹಿಂದ್ಗಡೆ ಬಾಡಿ?
ಏನು ರೀ?
ಹಿಂದ್ಗಡೆ ಬಾಡಿ ಚೆನ್ನಾಗಿದೆ ತೊಟ್ಟಿ?
ಹಾಂ, ಎಲ್ಲ ಗಟ್ಟಿ ಐತೆ ಸರ್, ಗಟ್ಟಿ ಮುಟ್ಟು ಐತೆ, ಹಂಗೇನಿಲ್ಲ ರೀ.
ಹ್ಞೂ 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 ಎಲ್ಲಿ ಲೊಕೇಶನ್ ಗಾಡಿ ಇರೋದು?
ಲಕ್ಷ್ಮೇಶ್ವರ ರೀ.
ಲಕ್ಷ್ಮಿ
ಗದಗ ಡಿಸ್ಟಿಕ್, ಲಕ್ಷ್ಮೇಶ್ವರ.
ಅದು ಗದಗ?
ಹಾಂ, ಗದಗ ಡಿಸ್ಟಿಕ, ಲಕ್ಷ್ಮೇಶ್ವರ.
ಎಷ್ಟು ಹೇಳ್ತೀರಾ ಗಾಡಿಗೆ ರೇಟ್ ಇದು?
ಹಾಂ, ಇಲ್ಲೇ ಲಕ್ಷ್ಮೇಶ್ವರದಾಗ ಐತೆ ಸರ್ ಗಾಡಿ.
ಹ್ಞೂ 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 ರೇಟ್ ಎಷ್ಟು ಹೇಳ್ತೀರಾ?
ನಾವು ಮೂರು ಹೇಳ್ತೇವೆ ಸರ್. ನೋಡಿ, ಹೆಚ್ಚು ಕಮ್ಮಿ ಮಾಡಿ ಕೊಡೋದು ರೀ.
3 ಲಕ್ಷ ಹೇಳ್ತಿದ್ದೀರಾ?
ಹ್ಞೂ ರೀ.
ಫೈನಲ್ ಎಷ್ಟು ಕೊಡ್ತೀರಣ್ಣ?
ಫೈನಲ್ 2.70, 80 ಬಂದು ಬಿಡ್ತೇನೆ ನೋಡಿರಿ ಸರ್.
2.70, 2.80.
ಹ್ಞೂ ರೀ.
ಮಾಡಲ್ ಎಷ್ಟು ಗಾಡಿ? 2000?
2018 ರೀ, 6 ವರ್ಷದ ಗಾಡಿ ರೀ.
ಎಷ್ಟು ಗಾಡಿ? ಓನರ್?
ಫಸ್ಟ್ ಓನರ್ ರೀ.
ಅಷ್ಟು ಓನರು.
ಲೋನ್ ಗೀನ್ ಏನಿಲ್ಲ ರೀ, ಎಲ್ಲ ಕ್ಲಿಯರ್ ಅದಾವೆ ರೀ.
ಓಕೆ ಓಕೆ, ನಮ್ಮ ಕಡೆಯಿಂದ ಬಂದರೆ ಹೆಚ್ಚು ಕಮ್ಮಿ ಮಾಡಿ ಗಾಡಿ ಕೊಡಿ ಅಣ್ಣ.
ಹಾಂ, ಸರಿ ರೀ, ಸರಿ.
Thank you.